ಕಾಪು ಶ್ರೀ ಹಳೇ ಮಾರಿಯಮ್ಮ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರಕ್ಕೆ ಸಂಕಲ್ಪಿಸಲಾಗಿದ್ದು, ಆ ಪ್ರಯುಕ್ತ ಜೀರ್ಣೋದ್ಧಾರ ಮೂಲನಿಧಿ ಸಮರ್ಪಣಾ ಮಹಾ ಅಭಿಯಾನಕ್ಕೆ ಮಾರ್ಚ್ 25ರಂದು ನಡೆಯುವ ಸುಗ್ಗಿ ಮಾರಿಪೂಜೆ ಜಾತ್ರೆಯ ಪರ್ವಕಾಲದಲ್ಲಿ ಚಾಲನೆ ನೀಡಲಾಗುವುದು ಎಂದು ದೇವಸ್ಥಾನದ ಆಡಳಿತ ಮುಕ್ತೇಸರ ಪ್ರಸಾದ್ ಶೆಣೈ ಹೇಳಿದರು. ಕಾಪು ಶ್ರೀ ಹಳೇ ಮಾರಿಯಮ್ಮ ದೇವಸ್ಥಾನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಮಾರಿಯಮ್ಮನ ಕ್ಷೇತ್ರವನ್ನು ಅಂದಾಜು 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಪೂರ್ಣ ಜೀರ್ಣೋದ್ಧಾರ ಮಾಡುವ ಭಕ್ತರ ಸಂಕಲ್ಪಕ್ಕೆ ಅಮ್ಮನ ಅನುಗ್ರಹ ಪ್ರಸಾದ ಸಿಕ್ಕಿದ್ದು, ಅದಕ್ಕೆ ಪೂರ್ವಭಾವಿಯಾಗಿ ಅಗತ್ಯ ಪ್ರಶ್ನಾಚಿಂತನೆ ಹಾಗೂ ಪ್ರಾಯಶ್ಚಿತ್ತಾದಿಗಳನ್ನು ಮುಗಿಸಿಕೊಂಡು ಮುನ್ನಡೆಯಬೇಕಾಗಿದೆ. ಬಳಿಕ ಜೀರ್ಣೋದ್ಧಾರ ಸಮಿತಿಯನ್ನ ರಚಿಸಿಕೊಂಡು ಸೂಕ್ತ ಯೋಜನೆಗಳನ್ನು ರೂಪಿಸಿ ಮುಂದಿನ 3-4 ವರ್ಷಗಳಲ್ಲಿ ಸಮಗ್ರ ಜೀರ್ಣೋದ್ಧಾರ ಪ್ರಕ್ರಿಯೆ ನಡೆಸುವ ಚಿಂತನೆ ಇದೆ. ಈ ಪ್ರಯುಕ್ತ ಮೊದಲ ಹಂತದಲ್ಲಿ ಮುಷ್ಟಿಕಾಣಿಕೆ ಸಮರ್ಪಣೆ ನಡೆಸಲಾಗಿದ್ದು, ಎರಡನೇ ಹಂತದಲ್ಲಿ ಎಲ್ಲಾ ಭಕ್ತಾದಿಗಳನ್ನು ಈ ಪುಣ್ಯ ಕಾರ್ಯದಲ್ಲಿ ಒಳಗೊಳ್ಳುವ ಚಿಂತನೆಯೊಂದಿಗೆ ಜೀರ್ಣೋದ್ಧಾರ ಮೂಲನಿಧಿ ಸಮರ್ಪಣಾ ಮಹಾ ಅಭಿಯಾನಕ್ಕೆ ಚಾಲನೆ ನೀಡಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಭಕ್ತರಿಗೆ ಕಾಣಿಕೆ ಡಬ್ಬಿ ವಿತರಣೆ ಮಾಡಲಾಗುತ್ತಿದ್ದು, ಭಕ್ತರು ಇದರಲ್ಲಿ ತಮ್ಮ ಪಾಲಿನ ಮೂಲನಿಧಿಯನ್ನು ಬಹುಕಾಲಕ್ಕೆ ಹಾಕುವ ಮೂಲಕ ನಿಧಿ ಸಂಗ್ರಹಿಸಿ ಡಬ್ಬಿ ತುಂಬಿದ ಬಳಿಕ ಕ್ಷೇತ್ರಕ್ಕೆ ಸಮರ್ಪಿಸಿ ಜೀರ್ಣೋದ್ಧಾರ ಕಾರ್ಯದಲ್ಲಿ ಒಳಗೊಳ್ಳಲು ಅವಕಾಶ ಕಲ್ಪಿಸಲಾಗುವುದು ಎಂದರು. ಸುಗ್ಗಿ ಮಾರಿಪೂಜೆ ಎಂದು ರಾತ್ರಿ 9:30ಕ್ಕೆ ಜರುಗುವ ಸಭಾ ಕಾರ್ಯಕ್ರಮದಲ್ಲಿ ವೆಂಕಟರಮಣ ಹಾಗೂ ಹಳೆ ಮಾರಿಯಮ್ಮ ದೇವಸ್ಥಾನ ಪ್ರಧಾನ ಅರ್ಚಕ ವೇದಮೂರ್ತಿ ಕೆ ಕಮಲಾಕ್ಷ ಭಟ್, ಮಂಗಳೂರು ವೆಂಕಟರಮಣ ದೇವಸ್ಥಾನ ತಂತ್ರಿ ಡಾಕ್ಟರ್ ಎಂ ಪಂಡಿತ್ ನರಸಿಂಹಾಚಾರ್ಯ ಇವರು ಶುಭ ಉಪಸ್ಥಿತರಿದ್ದು, ಕಾಪು ವೆಂಕಟರಮಣ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಗೋಕುಲ್ದಾಸ್ ಆನಂದರಾಯ ಶೆಣೈ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮಾಜಿ ಆಡಳಿತ ಮುಕ್ತೇಸರ ಶ್ರೀಧರ್ ಆನಂದರಾಯ ಶೆಣೈ, ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ವೇದವ್ಯಾಸ ಕಾಮತ್, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ್, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ಜಿಎಸ್ಪಿ ಸರ್ವ ದೇವಳಗಳ ಒಕ್ಕೂಟದ ಅಧ್ಯಕ್ಷ ಅತುಲ್ ಕುಡ್ವಾ ಮುಲ್ಕಿ, ಕಾಪು ಮಹತೋಬಾರ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಸರ ಮನೋಹರಿ ಶೆಟ್ಟಿ, ಕಾಪು ಹೊಸಮಾರಿಗುಡಿ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ, ಕಾಪು ಬಿಲ್ಲವ ಸಂಘದ ಅಧ್ಯಕ್ಷ ವಿಕ್ರಮ್ ಕಾಪು, ಕಾಪು ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಮಾಜಿ ಆಡಳಿತ ಮುಕ್ತೇಸರ ಮೋಹನ್ ಬಂಗೇರ, ಕಾಪು ವೆಂಕಟರಮಣ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಕೋಶಾಧಿಕಾರಿ ಲಕ್ಷ್ಮೀನಾರಾಯಣ ನಾಯ್ಕ್, ಖ್ಯಾತ ವೈದ್ಯರು ಹಾಗೂ ದಾನಿಗಳಾದ ಡಾಕ್ಟರ್ ಕೆ ನಾಗಾನಂದ ಭಟ್ ಮುಖ್ಯ ಅತಿಥಿಗಳಾಗಿರುತ್ತಾರೆ. ಕಾರ್ಯಕ್ರಮದಲ್ಲಿ ಜೀರ್ಣೋದ್ಧಾರ ಲಾಂಛನ ಅನಾವರಣಗೊಳಿಸಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಾಮುಕ್ತೇಶ್ವರಾದ ಸದಾಶಿವ ಕಾಮತ್, ರಾಮನಾಯಕ್, ಶ್ರೀಕಾಂತ್ ಭಟ್, ರಾಜೇಶ್ ಎಂ ಶೆಣೈ, ಸದಸ್ಯರಾದ ಮೋಹನ್ ದಾಸ್ ಕಿಣಿ, ಚಂದ್ರಕಾಂತ್ ಕಾಮತ್, ರಾಜೇಶ್ ಶೆಣೈ ಮಜೂರು ಉಪಸ್ಥಿತರಿದ್ದರು.
ಸುಗ್ಗಿ ಮಾರಿ ಪೂಜೆಯ ಒಂದು ಪರ್ವಕಾಲದಲ್ಲಿ ಒಂದು ನಮ್ಮ ಈ ಸಮಗ್ರ ಜೀರ್ಣೋದ್ಧಾರದ ಮಹಾಸಂಕಲ್ಪಕ್ಕೆ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮಹಾಸಂಕಲ್ಪದಲ್ಲಿ ಎಲ್ಲರ ಭಕ್ತರ ಒಂದು ಅನುಕೂಲಕ್ಕಾಗಿ ನಾವೊಂದು ಮೂಲಧನ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಒಂದು ಮೂಲಧನ ಅಭಿಯಾನ ಕಾರ್ಯಕ್ರಮ ಅಂದರೆ ನಮ್ಮ ಒಂದು ಆಸೆ ಅಂತಂದರೆ ಈ ಒಂದು ಸಮಗ್ರ ಜೀರ್ಣೋದ್ಧಾರಕ್ಕೆ ಪ್ರತಿಯೊಬ್ಬರ ಭಕ್ತರಿದು ಒಂದು ಕಿಂಚಿತ್ ಒಂದು ಸೇವೆ ಅಂದರೆ ಕಿಂಚಿತ್ ದೇಣಿಗೆ ಬರಬೇಕು. ಅದರಿಂದಾಗಿ ಒಂದು ಈ ಅಭಿಯಾನದ ಅಡಿಯಲ್ಲಿ ಪ್ರತಿಯೊಂದು ಭಕ್ತರಿಗೆ ನಾವು ಉಚಿತವಾಗಿ ಒಂದು ಕಾಣಿಕೆ ಡಬ್ಬಿಯನ್ನು ಕೊಡ್ತೇವೆ. ಈ ಒಂದು ಕಾಣಿಕೆ ಡಬ್ಬಿ ಅವರು ಅವರ ಮನೆಯಲ್ಲಿ ಅಥವಾ ಅವರ ಅಂಗಡಿಯಲ್ಲಿ ವ್ಯವಹಾರ ಮಾಡುವ ಸ್ಥಳದಲ್ಲಿ ಅವರು ಏನಾದರೂ ಒಂದು ನಮ್ಮ ಮೊಗವೀರ ಬಾಂಧವರು ಅವರು ಅವರ ಬೋಟಿನಲ್ಲಿ, ಅದೇ ರೀತಿ ಯಾರಾದರೂ ಗಾಡಿ ಎಲ್ಲ ನಡೆಸ್ತಾರೋ ಅದು ಆ ವ್ಯವಹಾರದಲ್ಲಿದ್ದವರು ಅವರ ಗಾಡಿಯಲ್ಲಿ, ಹಾಗೆ ಎಲ್ಲಿ ಬೇಕಾದ್ರೂ ಅದನ್ನು ಇಟ್ಕೊಂಡು ಅದರಲ್ಲಿ ಯಾವಾಗಲೂ ಅಂದರೆ ಡೈಲಿ ಅಥವಾ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅಥವಾ ಯಾವ ಯಾವ ಶುಭ ಸಮಾರಂಭದಲ್ಲಿ ಏನಾದರೂ ಕಾರಣ ಇದ್ದಾಗ ದೇವರ ಒಂದು ನೆನಪು ಮಾಡಿ ಪ್ರಾರ್ಥನೆ ಮಾಡಿ ಅದರಲ್ಲಿ ಒಂದು ಮೂಲಧನ ಅಂತ ಒಂದು ಕಾಣಿಕೆ ಆಗ್ತಾ ಬಂದು ಆ ಒಂದು ಕಾಣಿಕೆ ಡಬ್ಬಿಯು ಒಮ್ಮೆ ತುಂಬಿದ ಮೇಲೆ ಆ ಕಾಣಿಕೆ ಡಬ್ಬಿಯನ್ನು ದೇವಸ್ಥಾನಕ್ಕೆ ತಂದು ಅವರು ಸಮರ್ಪಣೆ ಮಾಡ್ಬೋದು. ಈ ಒಂದು ಅಭಿಯಾನವು ಜೀರ್ಣೋದ್ಧಾರ ಮುಗಿಯ ತನಕ, ಸದ್ಯದ ಪ್ರಕಾರ ಒಂದು 2 ವರ್ಷದ ಬಳಿಕ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ ಸಮಗ್ರ ಜೀರ್ಣೋದ್ಧಾರ. ಅದ ನಂತರ ನಾವು ಒಂದು ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಿ ಅದ ನಂತರ ಅದಕ್ಕೆ ಬೇಕಾದರೆ ಯಾವ ನಕ್ಷೆ ಎಲ್ಲ ಮಾಡಿಕೊಂಡು ಸಮಗ್ರ ಜೀರ್ಣೋದ್ಧಾರಕ್ಕೆ ಬೇಕಾದ ಎಲ್ಲ ತಯಾರಿ ಮಾಡಿಕೊಂಡು ಬಹುಶಃ ಒಂದು 2028-29ರ ಸಮಯದಲ್ಲಿ ಜೀರ್ಣೋದ್ಧಾರ ಮಾಡಬೇಕಂತ ಈಗ ಸದ್ಯದ ನಮ್ಮ ಒಂದು ಅಭಿಪ್ರಾಯ. ಅದಕ್ಕಿಂತ ಮುಂಚೆ ಎಲ್ಲ ಭಕ್ತರದೊಂದು ಆ ಒಂದು ಜೀರ್ಣೋದ್ಧಾರಕ್ಕೆ ಮೂಲಧನ ಬೇಕು ಎಂಬ ಕಾರಣದಿಂದಾಗಿ ಅವ್ರಿಗೂ ಒಂದು ಯಾವುದೇ ರೀತಿಯ ಕಷ್ಟ ಬರದೆ ಅವ್ರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ಕಾಣಿಕೆ ಡಬ್ಬಿಯನ್ನು ಕೊಡುವ ಒಂದು ಅಭಿಯಾನವನ್ನು ನಾವು ನಾಳ್ದು 25ರಂದು ರಾತ್ರಿ 9:30ಗೆ ಒಂದು.